ಇದು ತುಂಬಾ ಒಳ್ಳೆ ಕಲರ್ ಅಂದ್ರೆ ತುಂಬಾ ಒಳ್ಳೆ ಕಲರ್. ಇದು ನೋಡೋದಕ್ಕೆ ತುಂಬಾ ಚಂದ ಕಲರ್. ಹೆಸರೆಲ್ಲ ನನಗೆ ಅಷ್ಟು ಇದಿಲ್ಲ, ನೋಡ್ಬೇಕು. ಇದು ಮತ್ತೆ ಮಲ್ಟಿ ಕಲರು. ಇದು ತುಂಬಾ ಒಳ್ಳೆ ಕಲರ್ ಇದೆ. ಈ ರೆಡ್ ಅಲ್ಲೇ ಸ್ವಲ್ಪ ಫೀನಿಕ್ ರೆಡ್ ಅಂತಾರ ಆ ತರ.
ಆ ಥರ. ಹಾಂ,
ಇದು ಹೋಳಿಗೆ ಲಿಲ್ಲಿ ಪುಟ್ಟು ಅಂತಾರೆ ಇದಕ್ಕೆ. ಹ್ಮ್ ಹೋಳಿಗೆ ತರದ ಕಲರ್ ಇದು.
ಕಲರ್ ಇರೋದು
ಹಾ, ಅದಕ್ಕೆ ಹೋಳಿಗೆ ಲಿಲ್ಲಿ ಪುಟ್ಟು ಅಂತಾರೆ. ಇದು ಸ್ವಲ್ಪ ಸ್ಮಾಲರ್ ರೆಡ್, ಸ್ವಲ್ಪ ಕೇಸ ಕುಂಕುಮದ ಕಲರ್ ಇದು.
ಕಲರ್
ಹ್ಮ್ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕೇಸರಿಯ ಮಿಕ್ಸ್ ರೆಡ್.
ರೆಡ್
ಹಾ, ಇದಕ್ಕೆ ಮಾರಿಗುಡಿ ಅಂತಾರೆ, ಮಾರಿಗುಡಿ ಅಂತ.
ಮಾರಿಗುಡಿ. ಓ,
ಹ್ಮ್ ಇದು ಲೆಮನ್ ಅಲ್ಲ, ಇದು ಯೆಲ್ಲೋ.
ಎಲ್ಲೋ
ಹಾ, ಯೆಲ್ಲೋ ಕಡ್ಡಿ ಇದು.
ಎಲ್ಲೋ ಕಡೆ
ಹ್ಮ್ ಯೆಲ್ಲೋ ಮಿಕ್ಸ್ ಕೇಸರಿ ಅದು.
ಎಲ್ಲೋ ಮಿಕ್ಸ್ ಕೇಸರಿ ಇದು.
ಹ್ಮ್ ತುಂಬಾ ಚೆನ್ನಾಗಿರುತ್ತೆ. ಇವೆಲ್ಲ ಹೊಸ ವೆರೈಟಿಗಳು ತಂದು ಹಾಕಿದ್ದೀನಿ, ತುಂಬಾ ಒಳ್ಳೊಳ್ಳೆ ಹ್ಮ್ ಎಲ್ಲ ಬರುತ್ತೆ.
ಮುಂದಿನ ವರ್ಷ ಇವೆಲ್ಲ ಬರ್ತವೆ.
ಇದು ಒಂಥರ ಒಳ್ಳೆ ಲಿಲ್ಲಿ ಪುಟ್ಟು ಇದು. ಇದರಲ್ಲೇ ಸ್ವಲ್ಪ ಕೇಸ ಕೇಸರಿ ಬಣ್ಣದ ಮಿಕ್ಸ್ ಇದೆ ಲಿಲ್ಲಿ ಪುಟ್ಟು.
ಬೇರೆ ವೆರೈಟಿ. ಹಾಂ, ಕೇಸರಿ ಬಣ್ಣ ಮಿಕ್ಸ್ ಇದೆ.
ಅದು ಒಂದು ಹೊಸ ವೆರೈಟಿ. ಒಂದು ರೆಡ್ ಸಹ ಸ್ಮಾಲ್ ಇದು ತುಂಬಾ ಚೆನ್ನಾಗಿರೋ ಇದು ಹೂವು. ಎಲ್ಲ ಹೊಸ ವೆರೈಟಿಗಳು ಈ ವರ್ಷ ತಂದು ಹಾಕಿದವು.
ಹೊಸ ವೆರೈಟಿ ಇದು.
ಇದು ಒಂಥರ ಲಾಲ್ ಕಲರ್, ಗುಲಾಬಿ ಅಲ್ಲೆಲ್ಲ ಇದರ ಕಲರ್ ಇದು. ತುಂಬಾ ಒಳ್ಳೆ ಕಲರ್ ಇದು ಡೇರೆಲ್ಲ. ಕೇಸರಿ ಕಲರ್, ಹ್ಮ್ ಸ್ಮಾಲ್ ಡೇರೆ ಇದು, ಕೇಸರಿ ಕೇಸರಿ ಕಲರ್.
ಡೇರೆ ಇದು,
ಇದು ಈರುಳ್ಳಿ ಈರುಳ್ಳಿ ಸಿಪ್ಪೆ ತರದ ಡೇರೆ ಇದು. ಇದು ತುಂಬಾ ಒಳ್ಳೆ ವೆರೈಟಿ ಈರುಳ್ಳಿ ಸಿಪ್ಪೆ.
ಡೇರೆ ಇದು. ಸೊ ಈರುಳ್ಳಿ ಸಿಪ್ಪೆ ಕಲರ್ ಡೇರೆ ಅಂತೀರ ಇದು.
ಹಾ ಡೇರೆ, ಹಾ ಈರುಳ್ಳಿ ಸಿಪ್ಪೆ ಕರೀತಾರೆ. ಇದು ಒಂದು ಒಳ್ಳೆ ಕಲರ್, ತುಂಬಾ ಹೂ ಬಿಡುತ್ತೆ ಈ ವೆರೈಟಿ. ಇದು ಇದು ಇವೆಲ್ಲ ಜಾಸ್ತಿ ಹೂ ಬಿಡೋಂಥ ವೆರೈಟಿಗಳು. ಸಿಂಗಲ್ ಪುಕ್ಕ ಇದು, ಡಬ್ಬಲ್ ಇಲ್ಲ.
ಡಬಲ್ ಇಲ್ಲ. ಹಾಂ,
ಹ್ಮ್ ಇದು ಚಂದನ, ಮತ್ತೆ ಚಂದನ ವೆರೈಟಿ. ಈ ಕಲರ್ ರೆಡ್ ಉಂಡೆ ಇದು.
ರೆಡ್ ಉಂಡೆ
ಹಾ, ಇವು ಮತ್ತೆ ಇದು ಇದು ಈರುಳ್ಳಿ ಸಿಪ್ಪೆ ಇದರಲ್ಲೇ ಕಲರ್.
ಕಲರ್.
ಇದರಲ್ಲಿ ಈರುಳ್ಳಿ ಸಿಪ್ಪೆ ಇದು ಡಾರ್ಕ್ ಈರುಳ್ಳಿ ಸಿಪ್ಪೆ ಕಲರ್ ಇದು.
ಹಾಂ, ಲೈಟ್ ಇದೆ.
ಅದು ಸ್ವಲ್ಪ ಲೈಟ್. ಇದು ಇದು ಡಾರ್ಕ್ ಈರುಳ್ಳಿ ಸಿಪ್ಪೆ ಬರುತ್ತೆ ಇದು.
ಇದು ಇದು ಲೈಟ್
ಹ್ಮ್ ಹ್ಮ್ ಇದು ರೆಡ್ ಉಂಡೆ. ಮತ್ತೆ ಇದು ಕೇಸರಿ ಕುಂಕುಮ ಕಲರ್, ತುಂಬಾ ಚೆನ್ನಾಗಿದೆ, ಒಳ್ಳೆ ಕಲರ್ ಇದು.
ಕಲರ್
ಅದು ಆಸ್ ಯೂಶುವಲ್ ನಾನು ಹೇಳಿದ್ದೆಲ್ಲ ಈರುಳ್ಳಿ ಸಿಪ್ಪೆ ಥರದಲ್ಲೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಟೈಪ್.
ಇದು ಕಡ್ಡಿ, ಇದು ನಕ್ಷತ್ರದ ಆಕಾರದಲ್ಲಿ ಇದೆ ಈ ಯೆಲ್ಲೋ.
ಎಲ್ಲೋ.
ಇದು ಒಂದು ಸ್ಪೆಷಲ್ ಇದು ಯೆಲ್ಲೋದಲ್ಲಿ ಸ್ಮಾಲ್ ಹೂವು, ಬಟ್ ತುಂಬಾ ಹೂವು ಬಿಡುತ್ತೆ ಇದರೊಳಗೆ. ಹ್ಮ್ ಇದು ಮೆಜಂತ ಕಲರ್, ಸ್ವಲ್ಪ ಹಾ ಸಣ್ಣಕ್ಕಿದ್ದಾಗ ತುಂಬ ಚೆನ್ನಾಗಿರುತ್ತದು ಮೆಜಂತ ಕಲರ್.
ಮೆಜಂತ. ಮೆಜಂತ
ಹಾ, ಮೆಜಂತ ಕಲರ್. ಹಾ, ಇದು ಮಲ್ಟಿ ಕಲರ್ ಮತ್ತೆ.
ಮಲ್ಟಿ ಕಲರ್. ಹಾಂ,
ಹಾ, ಇದು ವೈಲೆಟ್.
ವೈಲೆಟ್. ಹಾಂ,
ಹ್ಮ್ ಇದು ಒಂಥರ ರೆಡ್, ಸ್ವಲ್ಪ ಚೇಂಜ್ ಇರುತ್ತೆ. ಇದರಲ್ಲಿ ಏನಂದ್ರೆ ಮಲ್ಟಿ ಕಲರಲ್ಲೇ ಇದು ರೆಡ್ ಆಗೋದು, ಎರಡು ಥರ ಬೀಳುತ್ತೆ ಅದು.
ರೆಡ್ ಆಗೋದು.
ಇದು ಒಂದು ರೆಡ್, ಸ್ವಲ್ಪ ಮಳೆಗೆ ಬಿದ್ದಿದೆ, ಲಾಲ್ ಕಲರ್.
ಲಾಲ್ ಕಲರ್,
ಹ್ಮ್ ಇದು ಒಂಥರ ನಕ್ಷತ್ರದ ಆಕಾರದ ರೆಡ್, ಡೀಪ್ ರೆಡ್ ತರ.
ಡೀಪ್ ರೆಡ್. ಹೋ,
ಹ್ಮ್ ತುಂಬಾ ಒಳ್ಳೆ ರೆಡ್. ಇದು ಒಳ್ಳೆ ಕಲರ್.
ಕಲರ್. ಹಾಂ
ಇದು ಅಲ್ಲಿ ನೋಡಿದ್ರಲ್ಲ ಸೇಮ್ ಕಲರ್ ಇದರಲ್ಲೆಲ್ಲ.
ಹಾಂ, ಅದೇ ಥರ
ಇದರಲ್ಲಿ ಒಂದು ವಿಶೇಷ ಅಂದ್ರೆ ಇದು ಒಂಥರ ದೊಡ್ಡಕ್ಕಾಗಲ್ಲ ಹೂವು, ಸಣ್ಣದು. ಇದು ಒಂಥರ ರೆಡ್ಡೆ ರೆಡ್.
ಸಣ್ಣದೇ. ಹಾಂ, ಸೊ ಸೈಜ್ ಇಷ್ಟೇನೆ ಇದು, ಅಗಲ ಆಗಲ್ಲ.
ಹಾ ಹಾ ಇದು ಸರಸ್ವತಿ ಕಲರ್. ಮತ್ತೆ ಇದು ವಿಶೇಷತೆ ಅಂದ್ರೆ ಲಿಲ್ಲಿ ಪುಟ್ಟು, ಲಿಲ್ಲಿ ಪುಟ್ಟು ರೆಡ್ ಲಿಲ್ಲಿ ಪುಟ್ಟು. ಇದು ಮೂರು ನಾಲ್ಕು ವೆರೈಟಿ ಇದೆ.
ಸೊ ನಿಮ್ಮಲ್ಲಿ ಈಗ ಲಿಲಿಪುಟ್ ಎಷ್ಟು ವೆರೈಟಿ ಇದೆ? ನಾಲ್ಕು ವೆರೈಟಿ ಇದೆ.
ಒಳಗೆ ಲಿಲ್ಲಿ ಪುಟ್ಟು, ಯೆಲ್ಲೋ ಲಿಲ್ಲಿ ಪುಟ್ಟು, ರೆಡ್ ಯೆಲ್ಲೋ ಪುಟ್ಟು.
ರೆಡ್, ಯೆಲ್ಲೋ,
ಇದು ಸಾಮಾನ್ಯ ತುಂಬ ಹೂವಾಗುತ್ತೆ, ಅಲ್ಲಿ ನೋಡಿದ್ದೀರಿ ಅದು. ಇದು ಅದೇ ಕೇಸರಿ ಕುಂಕುಮ ಕಲರು, ತುಂಬ ಒಳ್ಳೆ ವೆರೈಟಿ ಇದು.
ರೆಡ್,
ಹ್ಮ್ ಇದು ಸಂಡಿಗೆ ಇದರ ಕಲರು. ಇದು ಮತ್ತೆ ಹೇಗೇನು ಚಂದನ.
ಚಂದನ. ಹಾಂ,
ಇದು ಡೀಪ್ ರೆಡ್ ಅಲ್ಲಿ ನೋಡಿದ್ರಲ್ಲ ಅದೇ ಕಲರ್, ನಕ್ಷತ್ರದ ಇದರಲ್ಲಿ ಆಕಾರದಲ್ಲಿ ಇರುತ್ತೆ ಹಾ ವೆರೈಟಿ.
ಮಲ್ಟಿ ಕಲರ್.
ಇದು ಮೆಜಂತ, ತುಂಬಾ ಒಳ್ಳೆ ವೆರೈಟಿ ಇದೆ.
ಮೆಜಂತ. ಹಾಂ,
ಇದರಲ್ಲೊಂದು ನೂರು ಹೂವು ಆಗಿದೆ ಇಷ್ಟೊಳಗೆ. ಹ್ಮ್ ಈ ಈ ಗಿಡದಲ್ಲಿ. ಇದು ಅದೇ ಸೇಮ್ ವೆರೈಟಿ.
Same variety.
ಇದು ನೋಡಿ ಅಲ್ಲಿ ಹೇಳಿದ್ರಲ್ಲ ನಾವು ನಕ್ಷತ್ರದ ಕಲರಿನ ಯೆಲ್ಲೋ.
ಆ ಥರ ಎಲ್ಲೋ.
ಹ್ಮ್ ಅಲ್ಲ ಕೆಲವು ವೆರಿ ರೇರ್ ಇದು. ಇದು ಮಲ್ಟಿ ಕಲರಲ್ಲೇ ಹೀಗಾಗುತ್ತೆ ಒಂದೊಂದು ಇದು ಅಂತ ಹೇಳಿದ್ನಲ್ಲ ಅದು. ಇದು ಮತ್ತೆ ಚಂದನ ಕಲರ್. ಇದು ಅದೇ ಯೆಲ್ಲೋ ವಿತ್ ಕೇಸರಿ ಮಿಕ್ಸು. ಇದು ವೈಟು. ಇದು ಒಂಥರ ಒಳ್ಳೆ ರೆಡ್ ಇದು. ಈ ಕಲ ಇದು ನೋಡಿ ಮಗ್ಗಾದಾಗ ಹೊಡ್ಕೊಳ್ಳಿ, ಇದು ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಹಾಂ,
ಇದು ತುಂಬಾ ಒಳ್ಳೆ ರೆಡ್ಡೇ ಇದು ಎಲ್ಲ. ಇದು ಒಂದು ಒಳ್ಳೆ ಕಲರೇ ಇದೆ, ಟ್ರೈ ಕಲರ್ ಇದೆ ಅಂತ.
ಟ್ರೈ ಕಲರ್.
ಹಾ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲೊಂದು ಇದು ಒಳ್ಳೆ ಬೀಟ್ರೂಟ್ ಅಲ್ಲೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು. ಈ ಕಲರ್
ಬೀಟ್ರೂಟ್ ಕಲರ್ ಡಿಫ್ರೆಂಟ್ ಆಗಿದೆ.
ಹಾ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಲೈಟ್ ಬೀಟ್ರೂಟ್. ಇಲ್ಲೊಂದು ಕಲರ್ ಇದೆ, ಇದು ಡಾರ್ಕ್ ಬೀಟ್ರೂಟ್. ಇದು ಇದು ಡಾರ್ಕ್ ಬೀಟ್ರೂಟ್.
ಇದು ಡಾರ್ಕ್ ಬೀಟ್ರೂಟ್.
ಹಾ, ಡಾರ್ಕ್ ಬೀಟ್ರೂಟ್ ಬೇರೆ
ಎಲ್ಲೋ ಕಡ್ಡಿ. ಹಾಂ,
ತುಂಬಾ ಚೆನ್ನಾಗಿದೆ ಇದು. ಸಣ್ಣ ಹೆಸರು, ತುಂಬಾ ಚೆಂದಾಗಿ ಇರೋಂಥದ್ದು.
ಇದೊಂಥರ ತುಂಬ ಒಳ್ಳೆ ವೆರೈಟಿ ಪೂನದ್ದು.
ಪೂನದ್ದು, ಹಾಂ.
ಪೂನಾ ಡೇರೆ ತುಂಬ ಒಳ್ಳೆ ಕಲರ್.
ಸೊ ಪೂನ ಪೂನಾ ಡೇರೆ ಅಂತಾನೆ ಕರಿತೀರಾ? ಹಾಂ.
ಹ್ಮ್ ಹ್ಮ್ ಗುಲಾಬಿ ಗುಲಾಲ್ ಕಲರ್ ಅದು.
ಅಲ್ಲಿ ಅದು ಪಕ್ಕದ್ದು
ಇದು ತರ ಬರುತ್ತೆ. ಇದು ಇದೊಂದು ಇದು ಕಡಿಮೆ, ಇದು ಈ ತರದ್ದು ಇದಿರೋದು ಗಿಡ. ಇದು ತುಂಬಾ ರೇರ್ ವೆರೈಟಿ.
ರೇರ್ ವೆರೈಟಿ ಇದು.
ಹೌದು ಹೌದು, ಒಳ್ಳೆ ರೆಡ್ ಇದು.
ಸಿಂಗಲ್, ಹಾಂ.
ಕುಂಕುಮ ಕುಂಕುಮ ರೆಡ್.
ಕುಂಕುಮ, ಹಾಂ,
ಹಾ, ತುಂಬಾ ಒಳ್ಳೆ ವೆರೈಟಿನೇ ಇದು.
ಒಳ್ಳೆ ವೆರೈಟಿ.
ಮತ್ತೆ ಸೇಮ್ ಕಲರ್, ಯೆಲ್ಲೋ ವಿತ್ ಕೇಸರಿ ಕಲರ್.
ಕೇಸರಿ ಕಲರ್.
ಹ್ಮ್
ಬಟ್ ಸರಿ ಸುಮಾರು ಒಂದು ಇನ್ನೂರ ಹತ್ತತ್ರ ಇದೆ.
ಹ್ಮ್ ಹತ್ತತ್ರ ಇನ್ನೂರು ಇದೆ. ಇನ್ನೂ ಬರೋವಿದಾವೆ, ಒಂದು ಅರವತ್ತು ಎಪ್ಪತ್ತು ವೆರೈಟಿ ಬರಬೇಕು. ಇದು ಬಾಡಿ ಹೋಗಿದೆ ಹೂವು. ಇದು ಹೊಸದು ಮೊಗ್ಗು ಬಂದಿದೆ. ಇದು ಒಂಥರ ಒಳ್ಳೆ ಕಲರ್ ಇದೆ, ಅದಕ್ಕೆ ಸುಮಾರು ಇದೆ.
ಕಲರೇ
ಇದ್ರೊಳಗೆ ಇದು ಒಂದು ತುಂಬಾ ಒಳ್ಳೆ ಸಣ್ಣ ಹೂವಾದರೂ ತುಂಬಾ ಚೆನ್ನಾಗಿರೋ ಇದು ಬೀಟ್ರೂಟ್ ಕಲರ್ ಇದು.
ಬೀಟ್ರೂಟ್. ಸೊ ಇವೆಲ್ಲ ನಿರ್ವಹಣೆ ನೀವು ಒಬ್ಬರೇ ಮಾಡ್ತೀರಾ?
ಹಾ, ನಾನು ಒಬ್ಬನೇ ಮಾಡ್ತಾ ಇರೋದು. ಇದು ಒಂಥರ ಬಿಸ್ಕೆಟ್ ಕಲರ್, ತುಂಬಾ ಒಳ್ಳೆ ಕಲರ್.
ಕಲರ್.
ಇವೆಲ್ಲ ಹೊರಗಡೆಯಿಂದ ತಂದು ಹಾಕಿದವು, ಒಂದು ಎರಡು ತಿಂಗಳ ಹಿಂದೆ ತಂದಿದ್ದು ಇದು. ಇದು ಒಂದು ಒಳ್ಳೆ ಕಲರೇ ಇದು. ಇದು.